ಸೊ ಅವಾಗ ಬೇರೆ ಸಾಂಗ್ಗಳು ಹೇಗೆ ಬಂದಿದೆ ಅಂತೇಳಿ ನೀವು ಕೂಡ ನೋಡ್ಬೋದು ಬಟ್ ತುಂಬ ಚೆನ್ನಾಗಿದೆ ಮ್ಯೂಸಿಕ್ ನಾನು ಕೂಡ ಕೇಳಿ ನಮ್ಮ ಬಂದು ಹೋಗ್ತಾ ಇದಾರೆ ಅಂತ ಏನಿದು ವಿಶೇಷ ತಯಾರಿ ಸರ್ ಏನಿಲ್ಲ ಸರ್ ಸಿನ್ಮಾ ಅಲ್ಲಿ ಇರ್ಬೇಕು ಎಜುಕೇಷನ್ ಮಾಡಬೇಕಾದ್ರೆ ಸಿನ್ಮಾ ಕಮಿಟ್ ಅದೇ ಒನ್ ಇಯರ್ ಸ್ವಲ್ಪ ಟ್ರೈನಿಂಗ್ ಅದು ಇದೆಲ್ಲ ಇತ್ತು ಅದೆಲ್ಲ ಆದಮೇಲೆ ಯಾವಾಗ ಯಾವಾಗ ನಂಗೆ ಯೂಶಲಿ ಫೋರ್ ಡೇಸ್ ಇರ್ತಾ ಇತ್ತು ಕಾಲೇಜ್ ವೀಕಲ್ಲಿ ಫೋರ್ ಡೇಸ್ ಅಲ್ಲಿ ಮುಗಿಸ್ಕೊಂಡು ಒಂದು ಟು ತ್ರೀ ವೀಕ್ಸ್ ಹಾಲಿಡೇಸ್ ತೊಗೊಂಡು ಬಂದು ಪೋರ್ಷನ್ಸ್ ಏನಿದೆ ಏನು ಪ್ಲ್ಯಾನ್ ಮಾಡಿತ್ತು ಶೆಡ್ಯೂಲು ಯೂಜಲಿ ನಾನು ಡೈರೆಕ್ಟರ್ ಪ್ರೊಡ್ಯೂಸರ್ ಎಲ್ಲ ಜೂಮ್ ಕಾಲಲ್ಲಿ ಪ್ಲ್ಯಾನ್ ಮಾಡ್ತಾ ಈ ಶೂಟ್ ಮಾಡಬೇಕು ಅಂತ ಈ ಶೂಟ್ ಮಾಡಿ ಆ ಡೇಟಿಗೆ ತಿರ್ಗಾ ನಾನು ಹೋಗ್ತಾ ಇದ್ದೆ ಸರ್ ಓಕೆ ಇನ್ನು ವಿರಾನಿಕಾ ಶೆಟ್ಟಿ ಮತ್ತು ನಿಮ್ಮದು ಕಾಂಬಿನೇಷನ್ ಎಲ್ಲ ಹೇಗಿತ್ತು ಸೆಟ್ಟಲ್ಲಿ ಯಾಕೆಂದರೆ ಅದಕ್ಕೆ ಅದೊಂದು ತಯಾರಿ ಇರುತ್ತೆ ವಿರಾನಿಕ ಅವರು ಸೀನಿಯರು ಆ್ಯಕ್ಚುಲಿ ಸ್ವಲ್ಪ ಸರ್ ನನ್ನ ಕಂಫರ್ಟ್ ಝೋನ್ ಸಿನಿಮಾಗೆ ಏನು ಬೇಕೋ ಅವ್ರು ಕೊಟ್ಟಿದ್ದಾರೆ ಸರ್ ಓಕೆ ವಿರಾನಿಕ ಅವರು ಹೇಗಿತ್ತು ಸೆಟ್ಟಲ್ಲಿ ಡೈರೆಕ್ಟರ್ ಹಿಡಿದು ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟು ಎಲ್ಲ ಟೆಕ್ನಿಷಿಯನು ಇವನ್ ದ ಕೋ ಆ್ಯಕ್ಟರ್ ಮತ್ತು ನಮ್ಮ ಜೊತೆ ಇದ್ದ ಎಲ್ಲ ಸಪೋರ್ಟಿಂಗ್ ಆರ್ಟಿಸ್ಟ್ ಎಲ್ಲರೂ ಕೂಡ ನಮಗೆ ತುಂಬ ಅಂದರೆ ತುಂಬ ಹೆಲ್ಪ್ ಮಾಡಿದ್ದಾರೆ ಯಾಕೆಂಥೇಳಿದರೆ ಕೆಲವೊಂದು ಸಲ ನಮಗೆ ಅವರಿಂದ ಕಲಿಯುವಂಥದ್ದು ತುಂಬ ಇರುತ್ತೆ ಯಾಕಂದರೆ ಅವ್ರುಗಳೆಲ್ಲ ಸೀನಿಯರ್ಸ್ಗಳು ಯಾವ್ಯಾವ ಥರ ಇರಬೇಕು ಏನೇನು ಮಾಡಬೇಕು ಹೇಗೆ ಬರಬೇಕು ಅನ್ನೋದು ಡೈರೆಕ್ಟರ್ ನಮಗೆ ಕ್ಲಾರಿಟಿ ಕೊಡ್ತಾಯಿದ್ದು ಉಳಿದಿದ್ದು ಸೀನ ಸೀನಿನ ಟೈಮಲ್ಲಿ ಯಾವ ಥರ ಇಂಪ್ರೊವೈಸ್ ಮಾಡ್ಕೋಬೇಕು ಅನ್ನೋದನ್ನ ನಮ್ಮ ಸಪೋರ್ಟಿಂಗ್ ಆರ್ಟಿಸ್ಟಲ್ಲಿ ನನ್ನ ತಾಯಿ ಕ್ಯಾರೆಕ್ಟ್ರ್ ಮಾಡಿರೋರಾಗಲಿ ಅಥವಾ ಬಾಲರಾಜ್ ಒಡಿ ಸರ್ ಮಾಡಿರೋರಾಗಲಿ ಅಥವಾ ಉಳಿದ ಎಲ್ಲ ಕ್ಲೈಮ್ಯಾಕ್ಸ್ ಅಲ್ಲಿ ಯಾರೆಲ್ಲ ಬಂದಿದ್ದಾರೆ ವಿಲನ್ ಕ್ಯಾರೆಕ್ಟರ್ಸ್ಗಳು ಮಾಡಿದ್ರು ಅವರೆಲ್ಲರೂ ಕೂಡ ಆಕ್ಚುಲಿ ವೆರಿ ಹೆಲ್ಪ್ಫುಲ್ ಅಂಡ್ ತುಂಬ ನೀಟಾಗಿ ಈ ತರ ಈ ತರ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನೋ ಡಿಸ್ಕಶನ್ ಮಾಡಿಕೊಂಡು ನಾವು ಆಕ್ಚುಲಿ ಸೀನ್ ಮಾಡ್ತಾ ಇದ್ವಿ ಇಟ್ ವಾಸ್ ಗುಡ್ ಡೈರೆಕ್ಟರ್ ಆಲ್ವಿನ್ ಸರ್ ಬಗ್ಗೆ ತುಂಬಾ ಒಳ್ಳೆ ಮಾತುಗಳು ಬರ್ತಾ ಇದೆ ಪ್ರತಿಯೊಬ್ರು ಸ್ಟೇಜ್ ಮೇಲೆ ಅದನ್ನೇ ಹೇಳ್ತಾ ಇದ್ರು ಅದ್ರ ಬಗ್ಗೆ ಹೇಳ್ತೀರಿ ಸರ್ ಬಗ್ಗೆ ಅದೇ ನಾನು ಆಲ್ರೆಡಿ ಈಗಾಗಲೇ ಒಂದು ಹೇಳಿದ್ದೆ ಒಂದು ಸೀನ್ ಬಗ್ಗೆ ಹೇಗೆ ಅಂತೇಳಿ ಇದ್ರ ಬಗ್ಗೆ ಬಟ್ ಇನ್ನೊಂದು ವಿಷಯವನ್ನ ಹೇಳ್ಬೇಕು ನನಗೆ ಆಕ್ಚುಲಿ ಹೀರೋ ನನ್ನ ಒಂದು ಶಾರ್ಟಲ್ಲಿ ಮೀಟ್ ಮಾಡೋದಕ್ಕಿಂತ ಮುಂಚೆ ನಾನು ಅಲ್ಲಿಂದ ತಪ್ಪಿಸ್ಕೊಳ್ಳೋ ಬರೋ ದಾರಿಲಿ ನನ್ನ ಡೈರೆಕ್ಟರ್ ಸರ್ ಮರಕ್ಕೆ ಅದಾಗಿದ್ದ ಮೇಲೆ ಏನಂತಾರೆ ಏನಂತ ವಾಲಿಗೆ ಆಮೇಲೆ ಇರೋ ಬರೋ ರೋಡಿಗೆಲ್ಲ ಹತ್ತಿಸಿದ್ದಾರೆ ನನ್ನ ನನಗಂತೂ ತ್ರೀ ಫೋರ್ ಡೇಸು ಕಂಟಿನ್ಯೂಸ್ ಆಗಿ ಬರೀ ಕಾಲಲ್ಲಿ ನಾನು ಓಡಿಸಿದೆ ಬಟ್ ಏನಂತ ಹೇಳಿದ್ರೆ ಇಲ್ಲ ಆ ಪೇನ್ ಕಾಣಿಸ್ಬೇಕು ಫೇಸಲ್ಲಿ ಇಲ್ಲ ಅದು ಗೊತ್ತಾಗಬೇಕು ನೀನು ಅಲ್ಲಿಂದ ಬಂದಿದೆಯಾ ಯಾರು ಮರನ ಚಪ್ಪಲಿ ಹಾಕೊಂಡು ಹತ್ತಲ್ಲ ಮರನ ಚ ಚಪ್ಲಿ ತೆಗ್ದೇ ಹತ್ಬಿಡುತ್ತೆ ಅದಕ್ಕಲ್ಲಿ ಕನೆಕ್ಟ್ ಆಗಬೇಕು ಅಂತ ಹೇಳಿ ತುಂಬ ಆ್ಯಕ್ಚುಲಿ ನನಗೂ ಸಲ ತುಂಬ ಟೆನ್ಷನ್ ಆಗೋದು ತುಂಬ ಕೋಪ ಬರೋದು ಯಾಕೆಂತ ಹೇಳಿದ್ರೆ ಇಟ್ಸ್ ಇಟ್ಸ್ ವೆರಿ ಡಿಫಿಕಲ್ಟ್ ಯಾವತ್ತೂ ಕೂಡ ಯೂಶಲಿ ಫಿಮೇಲ್ ಆರ್ಟಿಸ್ಟ್ಗಳು ಜಾಸ್ತಿ ಸಾಹಸ ದೃಶ್ಯಗಳನ್ನ ಮಾಡೋದಿಲ್ಲ ಅಥವಾ ತುಂಬ ವೆರಿ ಡಿಫಿಕಲ್ಟ್ ನನಗಂತೂ ಕೈ ಕೈಯಲ್ಲೆಲ್ಲ ಏಟೆಲ್ಲ ಆಗಿಬಿಟ್ಟಿತ್ತು ಆ್ಯಂಡ್ ಮಳೆ ಸೀನ್ಸ್ಗಳಾಗಿರ್ಬೋದು ಎಲ್ಲ ಕೂಡ ಒಂದು ಹೊಸ ಎಕ್ಸ್ಪೀರಿಯನ್ಸ್ ನನಗೆ ಆ್ಯಂಡ್ ಈ ಟೀಮಲ್ಲಿ ನಾನು ಕಲ್ತ್ಕೊಂಡಿದ್ದು ತುಂಬ ಚೆನ್ನಾಗಿದೆ ಮೇ ಬಿ ಆಲ್ವಿನ್ಸರ್ನ ಯಾಕೆ ನೆನಸ್ಕೊತೀವಿ ಅಂತ ಹೇಳಿದ್ರೆ ಮೇ ಬಿ ಅವರು ನನ್ನ ಜೊತೆ ಇದ್ದು ನನಗೆ ಈ ಥರ ಬೇಕು ಅಂತೇಳಿ ಹೇಳಲಿಲ್ಲ ಅಂತ ಹೇಳಿದರೆ ಅಷ್ಟೊಂದು ಪರ್ಟಿಕ್ಯುಲರ್ ಆಗಿ ಬರ್ತಾ ಇರಲಿಲ್ಲ ಅಂತ ನನ್ನ ಅಭಿಪ್ರಾಯ ಅವರು ನಾವೊಂದು ಮಾಡೋ ಮೆಥಡ್ ಇರುತ್ತೆ ಆ್ಯಕ್ಟಿಂಗು ಬಟ್ ಇವರು ಇಲ್ಲ ಈ ಥರ ಬೇಡ ಈ ಥರ ಬೇಕು ಅನ್ನೋದು ಅವರು ಹೇಗೆ ನಮ್ಮನ್ನು ಇದು ಮಾಡ್ತಾರೆ ಅದ್ರ ಮೇಲೆ ಎಲ್ಲ ಡಿಪೆಂಡ್ ಆಗಿರುತ್ತೆ ಸೊ ಹಾಗಾಗಿ ಎಲ್ಲರೂ ಕೂಡ ನಾನಲ್ಲದೆ ಎಲ್ಲರೂ ಕೂಡ ಆಲ್ವಿಸ್ ಸರ್ನ ತುಂಬ ನೆನೆಸ್ಕೊಡ್ರೆ ಅದೊಂದೇ ವಿಷಯಕ್ಕಾಗಿ ಪರ್ಟಿಕ್ಯುಲರ್ ಆಗಿ ನನಗೆ ಇದು ಬೇಕು ಅಂತೇಳಿದರೆ ಅದೇ ಬೇಕು ಅಂತ ಹೇಳ್ತಾಯಿದ್ರು ಸೊ ಹಾಗಾಗಿ ಥ್ಯಾಂಕ್ ಯು ಸರ್ ಸರ್ ಸಾಂಗ್ ಅದ್ಭುತವಾಗಿ ಬರೋಕ್ಕೆ ಕಾರಣ ವಿಜಯ್ ಸರ್ ಮ್ಯೂಸಿಕ್ ಡೈರೆಕ್ಟ್ರು ತುಂಬ ಅದ್ಭುತವಾಗಿ ಟ್ಯೂನ್ ಕೊಟ್ಟಿದ್ದಾರೆ ಅದಕ್ಕೆ ಲಿರಿಕ್ಸ್ ಬರೆದಿರೋದು ಶ್ರೀರಾಮ್ ತಪಸ್ವಿ ತುಂಬ ವರ್ಷಗಳಾದ ನಂತರದಲ್ಲಿ ಇಡೀ ಸಾಂಗು ಸಂಸ್ಕೃತದಲ್ಲಿ ಇದೆ ಈ ಸಾಂಗ್ ಅದೊಂದು ಈ ಸಿನಿಮಾದಲ್ಲಿ ಪ್ಲಸ್ ಪಾಯಿಂಟ್ ಅದೊಂದು ಜೊತೆಯಲ್ಲಿ ಅದರ ಕೊರಿಯೋಗ್ರಾಫ್ ಮಾಡಿರೋವಂಥ ರೀತಿ ನಾಗೇಶ್ ಮಾಸ್ಟ್ರು ಒಂದು ನಾಲ್ಕು ದಿನ ಶೂಟ್ ಮಾಡಿದ್ವಿ ಅದು ಸೆಟ್ ಹಾಕಿ ಆ ಶಿವನ ವಿಗ್ರಹ ಆಗಿರ್ಬೋದು ಎಲ್ಲ ಅಗೋರಿಗಳು ಟೋಟಲ್ ನಾಲ್ಕು ದಿನ ಶೂಟ್ ಮಾಡಿದ್ವಿ ತುಂಬ ಚೆನ್ನಾಗಿ ಬಂದಿದೆ ಆ ಸಾಂಗೇ ನಮ್ಮ ಸಿನಿಮಾಗೆ ಒಂದು ಪ್ಲಸ್ ಪಾಯಿಂಟು ಇಡೀ ಸಿನಿಮಾ ಶಿವ ಶಿವ ಶಿವಮ್ಮು ಈರೋನೇನ ಪಾತ್ರನೂ ಕೂಡ ಶಿವ ಅಂತಾನೆ ಆ ಪಾತ್ರ ಜೊತೆಗೆ ಆ ಶಿವಮುನದು ಕ್ಯಾರಿ ಆಗ್ತಾ ಹೋಗುತ್ತೆ ಇನ್ನು ಈ ಸಿನಿಮಾದು ನಿರ್ಮಾಪಕರ ಬಗ್ಗೆ ಏನು ಹೇಳ್ತಿದ್ರು ಸರ್ ಸರ್ ಕೃಷ್ಣ ಸರ್ ಬಗ್ಗೆ ನಿರ್ಮಾಪಕರು ಸಿನಿಮಾಕ್ಕೆ ಅಷ್ಟೇ ಬಟ್ ಒಬ್ಬರು ಬ್ರದರ್ ಇದ್ದಂಗೆ ಯಾವುದೇ ಸಂದರ್ಭದಲ್ಲಿ ಯಾವಾಗಲೇ ಫೋನ್ ಮಾಡೋರು ಜೊತೆಲಿ ನಿಲ್ಲೋರು ಏನೇ ಪರ್ಸ್ನಲ್ ಪ್ರಾಬ್ಲಮ್ ಆಗಿದ್ರು ಜೊತೆಗೆ ನಿಲ್ಲೋರು ಅದು ಬಿಟ್ಟು ಸಿನಿಮಾ ಅಂತ ಬಂದಾಗ ತುಂಬ ಫ್ಯಾಷನ್ ಆಗೋಲ್ಲ ಫಸ್ಟ್ ಸಿನಿಮಾ ಆಗಿರ್ಬೋದು ಒಂದೊಂದು ಯೋಚನೆ ಮಾಡಿ ಕೂತ್ಕೊಂಡು ಅದು ಹಿಂಗೆ ಮಾಡಿದ್ರೆ ಹಿಂಗೆ ಆಗುತ್ತೆ ಇಷ್ಟು ಬಜೆಟ್ ಆಗುತ್ತೆ ಹೆಂಗೆ ಮಾಡೋಣ ಜಾಸ್ತಿ ಆದರೂ ಸಮಸ್ಯೆ ಇಲ್ಲ ಬಟ್ ಕ್ಲಾರಿಟಿ ಬರಬೇಕು ಅನ್ನೋದು ಅದೊಂದು ಪಕ್ಕ ಅವರು ಮೈಂಡಲ್ಲಿ ಒಂದೊಂದು ಇದಿದೆ ವಿಷಲ್ ಹಿಂಗೆ ಬರಬೇಕು ಅಂತ ಆಕ್ಚುಲಿ ಈ ಸಾಂಗ್ ಪ್ಲಾನ್ ಕೂಡ ಅವ್ರದ್ದೇ ನಾನು ನಾನು ಸುಮ್ಮನೆ ಕ್ರೆಡಿಕ್ ನಾನು ತಗೊಂಡ್ರೆ ಅದು ತಪ್ಪಾಗ್ಬಿಡುತ್ತೆ ಈ ಥರ ಒಂದು ಮಾಡಿದ್ರೆ ಚೆನ್ನಾಗಿರತ್ತಂದರೆ ಓಕೆ ಸರ್ ಆಬಸ್ಲಿ ಹೀರೋ ವಯಸ್ಸು ಶಿವ ಆಗಿರೋದ್ರಿಂದ ನಮ್ಮ ಸಿನಿಮಾ ಟೈಲ್ಗೂ ಆ್ಯಕ್ಟ್ ಆಗುತ್ತೆ ಮಾಡೋಣ ಅಂತ ಪ್ಲಾನ್ ಮಾಡೋದು ನಾವು ಅಂದ್ಕೊಂಡಿದ್ದ ರೀತಿ ಬೇರೆ ಥರ ಇತ್ತು ಬಟ್ ಬಜೆಟ್ ವೈಸು ಜಾಸ್ತಿ ಇತ್ತು ಲಾಸ್ಟು ನಾವು ಎರಡು ಕಾಲು ಶೀಟು ಮೂರು ಕಾಲು ಅಂದರೂ ಎಕ್ಸ್ಟ್ರಾ ಆದ್ರೂ ಓಕೆ ಕೈ ಇಟ್ಬಿಟ್ಟಿದ್ದೀವಿ ನಿಲ್ಸೋದು ಬೇಡ ಕಂಟಿನ್ಯೂ ಮಾಡಿ ಅಂತೇಳಿ ಸಪೋರ್ಟ್ ಮಾಡಿದ್ದರು ಇನ್ನು ಈ ಸಿನಿಮಾಗೆ ನಾಯಕ ನಟನ್ ಆಯ್ಕೆ ಹೇಗಾಯಿತು ಪಾರ್ಗವ್ ನಾಯಕ ನಟನ ಆ್ಯಕ್ಚುಲಿ ಇರೋ ಭಾರ್ಗವ್ ಅಲ್ಲವೇ ಅಲ್ಲ ಸಿನಿಮಾಕ್ಕೆ ಫಸ್ಟ್ ನಮ್ಮ ಪ್ಲಾನಲ್ಲಿ ಇದ್ದಿತ್ತು ನಾವು ಕತೆ ಡಿಸ್ಕಷನ್ ನಾನು ಸರ್ ಮಾಡುವಾಗ ಈರೋ ಒಬ್ಬರು ಯಾರೋ ಸ್ವಲ್ಪ ರಿಜಿಸ್ಟರ್ ಆರ್ಟಿಸ್ಟ್ ಇರಲಿ ಅನ್ನೋದೊಂದು ನಮ್ಮ ಉದ್ದೇಶ ಆಗಿತ್ತು ಬಟ್ ನನಗೆ ಈ ಕತೆ ಜನ್ರೇಷನ್ನು ಒಂದು ಹತ್ತೊಂಬತ್ತರಿಂದ ಇಪ್ಪತ್ತೊಂದು ವರ್ಷದೊಳಗಡೆ ಇರುವಂಥ ಒಂದು ಹುಡುಗ ಹುಡುಗಿ ಮಧ್ಯದಲ್ಲಿ ನಡೆಯುವಂಥ ಕಥೆ ಆಗಿರೋದ್ರಿಂದ ಹೊಸೊಬ್ಬರು ಇದ್ರೆ ತುಂಬ ಚೆನ್ನಾಗಿರುತ್ತೆ ನನಗೆ ಆ್ಯಕ್ಟಿಂಗ್ ಮಾಡಬೇಕು ಅನ್ನೋದು ಬೇಡವಾಗಿತ್ತು ಸ್ಕ್ರೀನಲ್ಲಿ ನ್ಯಾಚುರಲ್ ಆಗಿ ಅವ್ನ ಪರ್ಫಾರ್ಮೆನ್ಸ್ ಅಥವಾ ಅವನು ಹೆಂಗಿರ್ತಾನೆ ಹಂಗಿದ್ರೆ ಚೆನ್ನಾಗಿತ್ತು ಅದು ಆಗ್ತಾನೆ ಸ್ಟಡೀಸ್ ಮುಗಿಸ್ಕೊಂಡು ಮುಗಿಸ್ಕೊಂಡು ಬಂದಿದ್ರು ನೋಡೋ ಸರ್ ಇಲ್ಲ ಇವ್ನ ಇಟ್ಕೊಂಡು ಮಾಡೋಣ ಅಂದರೆ ಯಾವುದೇ ಕಾರಣಕ್ಕೂ ಬೇಡ ಅಂದರೆ ಯಾಕಂದರೆ ಟೈಮ್ ಕರೆಕ್ಟಾಗಿ ಎದಾಡೋಲ್ಲ ಅವನು ಬೇಡವೇ ಬೇಡ ನಾನು ನಾಳೆ ದಿನ ನಾನು ದುಡ್ಡು ಹಾಕ್ತಾ ಇದ್ದೀನಿ ನನ್ನೂ ರೆಸ್ಪಾನ್ಸ್ ಇರುತ್ತೆ ನೀನು ಬಂದು ನನ್ನ ಹತ್ರ ಕಂಪ್ಲೇಂಟ್ ಇಳಿಸಿ ಅದಕ್ಕೆ ಬೇಡವಾ ಬೇಡ ಏನು ಮಾಡ್ತೇನೆ ನೋಡೋದು ಇಲ್ಲ ಸರ್ ನನಗೆ ಒಂದು ವರ್ಷ ಟೈಮ್ ಕೊಡಿ ಒಂದು ಸಿಕ್ಸ್ ಟು ಒಂದು ಏನಾರು ಪ್ರಾಕ್ಟೀಸ್ ಮಾಡ್ಸೋರಂತೆ ರೀ ಎಸ್ ಸ್ಟಾರ್ಟ್ ಸ್ಟಾರ್ಟ್ ಮಾಡ್ಸೋರಂದ್ರೆ ಅವಾಗಿಂದ ಪ್ರೊಸೀಜರ್ ಸ್ಟಾರ್ಟ್ ಆಗಿರೋದು ಒಂದಿಷ್ಟು ಫೈಟು ಡ್ಯಾನ್ಸು ಆ್ಯಕ್ಟಿಂಗ್ ಕ್ಲಾಸು ಇದೆಲ್ಲ ಮೇಲೆ ಸಿನಿಮಾ ಹೋಗೋಣ ಅಂದಾಗ ಸರ್ ಎರಡು ದಿನ ಫಸ್ಟ್ ಮಾಡಿ ಆಮೇಲೆ ನೋಡೋಣ ಅವ್ರ ಮೈಂಡಲ್ಲಿ ಅದೇ ಇತ್ತು ಪಾಪ ಎರಡು ದಿನ ಮಾಡಾದ್ಮೇಲೆ ಓಕೆ ಅಲ್ಲಿ ಮೂವ್ ಮಾಡ್ಬೋದು ಅಂತ ಆ್ಯಕ್ಚುಲಿ ವೀರಾನಿ ಶೆಟ್ಟಿ ಅಂದರೆ ಇಂಡಿ

ಪಾತ್ರಗಳು ಒಂದೊಂದು ಪಾತ್ರ ನಮ್ಮ ಅಪ್ರೂವ ಮೇಡಮ್ ಒಂದು ಕ್ಯಾರೆಕ್ಟ್ರ್ ಹೇಳಬೇಕು ಇಡ್ಲಿ ಸರೋಜಮ್ಮ ಅನ್ನೋ ಒಂದು ಪಾತ್ರ ತುಂಬ ಗಯಾಳಿ ಪಾತ್ರ ತನ್ನ ಮಗಳನ್ನ ಹೆಂಗೆ ಪ್ರೊಟೆಕ್ಟಿವ್ ಮಾಡ್ತಾರೆ ಅನ್ನೋದೇ ಇಡೀ ಥ್ರೋಟ್ ಹೋಗ್ತದೆ ಒಂದು ಇಡ್ಲಿ ಮಾಡ್ಕೊಂಡು ಮಾಡ್ಕೊಂಡಿರುವಂಥ ಮಗಳನ್ನ ಕಾಲೇಜಲ್ಲಿ ಓದಿಸ್ತಾ ಇದ್ದಾರೆ ಯಾರೇ ಕಣ್ಣು ಹಾಕಿದ್ರು ಇಡೀ ಊರ್ನಾಗ ಬೇಕಾದ್ರೆ ಅಪೋಸಿಟ್ ಹಾಕ್ಕೊಳ್ತಾರೆ ಮಗಳನ್ನ ಸೇವ್ ಮಾಡೋದಕ್ಕೆ ಏನೆಲ್ಲ ಪ್ಲ್ಯಾನ್ ಮಾಡ್ತಾರೆ ಅನ್ನೋದು ಇಡೀ ಸಿನಿಮಾದಲ್ಲಿ ಹೋಗುತ್ತೆ ಬದುಕಿರ ಮಗಳನ್ನ ಸಾಯಿಸ್ತಾರೆ ಸಾಯಿಸ್ ಮಗಳನ್ನ ಬದುಕಿಸ್ತಾಳೆ ಯಾಕೆ ಏನು ಅನ್ನೋದೇ ತುಂಬ ವಿಷಯನ ಅವರು ಅವ್ರ ಪಾತ್ರದ ಮುಖಾಂತರ ಹೋಗ್ತೀವಿ ಜೊತೆಯಲ್ಲಿ ಜೀರ್ಸಿಂಬೆ ಕ್ಯಾರೆಕ್ಟ್ರು ಸರ್ ಕ್ಯಾರೆಕ್ಟ್ರು ಒಂದು ಸೈಕೋ ಕ್ಯಾರೆಕ್ಟ್ರು ಯಾರೇ ಏನೇ ದೂತ್ರ ಮಾಡಿದ್ರು ರಿವೇನ್ ತಗೊಳ್ಳುವಂಥ ಪಾತ್ರ ಆ ಥ್ರೋಟ್ ಆ ಸಿನಿಮಾದಲ್ಲೇ ಹೋಗುತ್ತೆ ಆ ಪಾತ್ರದ ಕ್ಯಾರೆಕ್ಟರ್ ಜಿ ಜೆ ಗುಲ್ಗಂಜಿನೂ ಅಷ್ಟೇ ಎರಡು ಫ್ರೆಂಡ್ಸ್ ಕ್ಯಾರೆಕ್ಟ್ರುಗಳೇ ಥ್ರೋಔಟ್ ಕ್ಲೈಮ್ಯಾಕ್ಸ್ನಾಗ ಪ್ಲೇ ಆಗೋಂಥ ಪಾತ್ರಗಳು ತುಂಬ ಅದ್ಭುತವಾಗಿ ಮಾಡಿದ್ದಾರೆ ವಿನಾನಿಕಾ ಶೆಟ್ಟಿ ಅವರು ಆಗಲೇ ಒಂದು ಐದು ಸಿನಿಮಾ ಮಾಡಿದ್ದಾರೆ ಬಟ್ ಫಸ್ಟ್ ಬರ್ತಾ ಇದೆ ತುಂಬ ಹೀರೋಯಿನ್ ಇಲ್ಲ ಸರ್ ಅದೇ ಇದೊಂದು ಹೇಳಿದ್ರು ನೀವು ಐದು ಸಿನಿಮಾ ಮಾಡಿದರೆ ಫಸ್ಟ್ ಸಿನಿಮಾದಲ್ಲಿ ಇದು ನನಗೂ ಅದು ಅನುಭವ ಆಗಿದೆ ನಾನು ಇದು ಇನ್ನೊಂದು ನಿಮಿಷ ಎರಡು ಸಿನಿಮಾ ಮಾಡಿದೆ ನನ್ನ ಪೇಜ್ಗಳಲ್ಲಿ ಕೆಲವೊಂದು ಕೆಲವೊಂದ್ಸತಿ ನೋಡಿದಾಗ ನಾವು ಐದು ಸಿನಿಮಾ ಮಾಡಿದ್ವಿ ಯಾವುದು ರಿಲೀಸ್ ಮಾಡಿಲ್ಲ ಅಂತ ಕಾಮೆಂಟ್ ಹಾಕಿರೋರು ಇದ್ದಾರೆ ಕಾರಣ ಅಲ್ಲಿ ಒಳಗಡೆ ಏನು ಪ್ರೊಡಕ್ಷನ್ ಸಮಸ್ಯೆ ಇರುತ್ತೆ ಅಂತ ಅದು ಯಾರಿಗೂ ಗೊತ್ತಾಗಲ್ಲ ನೋಡೋರಿಗೆ ಹೊರಗಡೆ ಇರೋ ಜನಕ್ಕೆ ಮಾತ್ರ ಏನೋ ಮಾಡಿದ್ರು ನಿಲ್ಲಿಸಿದ್ರು ಅನ್ನೋ ಬರುತ್ತೆ ಸೇಮ್ ಅವ್ರಿಗೆ ಅಲ್ಲಿ ಪ್ರೊಡಕ್ಷನ್ ಪ್ರಾಬ್ಲಮ್ ಅಥವಾ ಏನೇನು ಪ್ರಾಬ್ಲಮ್ ಇರುತ್ತೆ ಟೀಮ್ ಒಳಗಡೆ ಆಬ್ವಿಯಸ್ಲಿ ಒಂದು ಮೂವತ್ತು ದಿನ ಅಂದ್ಕೊಂಡಿರ್ತೀವಿ ನಲ್ವತ್ತು ದಿನ ಶೆಡ್ಯೂಲ್ ಅದು ಹತ್ತು ದಿನ ಎಕ್ಸ್ಟ್ರಾ ಆಯಿತು ಅಂದ್ರೆ ಪ್ರೊಡ್ಯೂಸರ್ಗೆ ಸಮಸ್ಯೆ ಅಥವಾ ಮಳೆ ಬಂತು ಅಥವಾ ಏನೋ ಆಯಿತು ಸಮಸ್ಯೆ ಅಂದರೆ ಪ್ರೊಡ್ಯೂಸರ್ಗೆ ಸಮಸ್ಯೆ ಅವರು ಅಮೌಂಟ್ ರೆಡಿ ಮಾಡುವಾಗ ಅದು ಲೇಟ್ ಆಗೇ ಆಗುತ್ತೆ ಆಯ್ತು ಮನಸ್ತಾಪಗಳು ಸಣ್ಣ ಸಣ್ಣ ಎಲ್ಲ ಕಡೆ ಇದ್ದಿದ್ದು ಯಾವುದು ಇಲ್ಲ ಅಂತಲ್ಲ ಹಾಗಾಗಿ ಆಗಸ್ಟ್ ಈ ಸಿನಿಮಾ ರಿಲೀಸ್ ಆಗ್ತಿದ್ದೆ ಖುಷಿ ನಮ್ಮ ಜೊತೆ ನಮ್ಮ ಸಿನ್ಮಾ ನಮ್ಮ ಜೊತೆ ಮಾಡಿರೋಂಥ ಸಿನ್ಮಾ ಫಸ್ಟ್ ರಿಲೀಸ್ ಆಗ್ತಿದೆಯಲ್ಲ ಅದು ನನಗೆ ತುಂಬ ಖುಷಿ ಆಗುತ್ತೆ ಸರ್ ಈ ಸಿನಿಮಾ ಸ್ಪೆಷಲ್ ಏನು ಸರ್ ಆಮ ಸಿನಿಮಾ ಸ್ಪೆಷಲ್ ಸ್ಪೆಷಲ್ಲು ಈರೋ ವಸುಬಾ ಅದನ್ನು ಜೊತೆಲಿರೋ ಪಾತ್ರವರ್ಗ ಎಲ್ಲ ರಿಜಿಸ್ಟರ್ ಆರ್ಟಿಸ್ಟ್ಗಳು ಸಪೋರ್ಟಿವ್ ಆಗಿ ನಿಟ್ಟಿರೋದು ಒಂದು ವಿಜಯ ಅಡ್ಡೆ ಚೆನ್ನೈ ಅವರು ಬೇಸಿಕಲಿ ತುಂಬ ಅದ್ಭುತವಾಗಿ ನಾಲ್ಕು ಟ್ಯೂನ್ ಕೊಟ್ಟಿದ್ದಾರೆ ಜೊತೆಯಲ್ಲಿ ನಾವು ಇಲ್ಲಿ ತನಕ ಒಂದು ಲವ್ ಸಬ್ಜೆಕ್ಟು ಪ್ರೀತಿ ಪ್ರಣಯ ಅಥವಾ ಎಂಡ್ ಆಗುತ್ತೆ ಅದು ಒಂದು ವಿಷಯದಲ್ಲಿ ಬಟ್ ಈ ಸಿನಿಮಾ ಲವ್ ಮಾಡೋದು ಮುಖ್ಯ ಅಲ್ಲ ಆ ಪ್ರೀತಿನ ಕೊಲೆ ತನಕ ಹೆಂಗೆ ಉಳಿಸ್ಕೊಳ್ತಾನೆ ಹೀರೋ ಓಡಾಡಿ ಓಡಾಡಿ ಅನ್ನೋದು ತುಂಬ ಮುಖ್ಯ ಅದ್ರ ಜೊತೆಲಿ ಹೀರೋಯಿನ್ ಸಾಥ್ ಕೊಡ್ತಾರೆ ಆ ಲವ್ನ ಉಳಿಸ್ಕೊಳ್ಳೋದಕ್ಕೆ ಇವಾಗ ನಾವು ತುಂಬ ಜನ ನೋಡ್ತೀವಿ ಸೋಷಿಯಲ್ ಮೀಡಿಯಾ ಆಗಿರೋದು ಅಥವಾ ಮೀಡಿಯಾಗಳಲ್ಲಿ ಆರು ತಿಂಗಳಿಗೆ ಮೂರು ತಿಂಗಳಿಗೆ ಒಂದು ವರ್ಷಕ್ಕೆ ಲವ್ ಮಾಡೋರ ಸಂಖ್ಯೆ ಇದೆ ಆದ್ರೂ ಮಧ್ಯದಲ್ಲಿ ತನ್ನ ಪ್ರೇಸಿ ಇಲ್ಲ ಅಂದ್ರೂ ಏನೆಲ್ಲ ಅವನ ಲೈಫಲ್ಲಿ ಆಗುತ್ತೆ ಇವಾಗ ನೀವೇ ಆಗಿ ಯೋಚನೆ ಮಾಡ್ಬೋದು ಇವತ್ತೊಂದು ನಿಮ್ಮ ಹತ್ರ ನಿಮ್ಮ ವಸ್ತು ಒಂದಿದೆ ಮೊಬೈಲ್ ಇದೆ ಇಮಿಡಿಯೇಟ್ಲಿ ಕಳೆದೋಯ್ತು ಆ ಫೀಲ್ ಹೆಂಗಿರುತ್ತೆ ನಿಮಗೆ ಅದೇ ಮೊಬೈಲ್ ಅರ್ಧ ಗಂಟೆ ಆದ್ಮೇಲೆ ನಿಮ್ಮ ಕೈಯಲ್ಲಿ ಸಿಕ್ಕಿದ್ರೆ ಆ ಫೀಲ್ ಹೆಂಗಿರುತ್ತೆ ಆ ಇಡೀ ಸಿನಿಮಾ ಆ ಥರ ಹೋಗುತ್ತೆ ಬೇಕಾದರೆ ನಾನು ಡೈರೆಕ್ಟ್ರು ಈ ಸಾಂಗ್ ಸಾರಿ ಸಾಂಗ್ ಮಾಡಬೇಕಾದ್ರೆ ಫಸ್ಟು ಒಂದು ಪ್ಲ್ಯಾನ್ ಮಾಡಿದ್ವಿ ಬಟ್ ಈ ಶಿವ ಸಿಂಗ್ ಸಾಂಗ್ ಇರಲಿಲ್ಲ ನಾವು ಪ್ಲ್ಯಾನ್ ಮಾಡಿ ಈ ಥರ ಮಾಡ್ಬೇಕು ಅನ್ನೋದು ಕೂತ್ಕೊಂಡ್ವಿ ಹನ್ನೆರಡು ಹದಿಮೂರು ದಿನ ಇದಕ್ಕೆ ವರ್ಕ್ ಮಾಡಿದ್ವಿ ಸರ್ ನಾನು ಡೈರೆಕ್ಟ್ರು ಮ್ಯೂಸಿಕ್ ಡೈರೆಕ್ಟರ್ ಸೇರಿ ಹನ್ನೆರಡು ಹದಿಮೂರು ದಿನ ಅದು ಚೆನ್ನೈಲಿ ಹೋಗಿ ವರ್ಕ್ ಮಾಡಿದ್ವಿ ಚೆನ್ನೈಲಿ ಅವ್ನು ಪ್ಲ್ಯಾನ್ ಮಾಡಿ ಇದೇ ಥರ ಬರಬೇಕು ಅನ್ನೋದು ಮತ್ತು ಈ ಸಾಂಗು ನಮಗೆ ನಿರೀಕ್ಷಿಸ್ ಬರೋರು ಶ್ರೀರಾಮ್ ತಪಸ್ವಿ ಅಂತ ಅವರು ಹೈಡ್ರಾಬಾದ್ರು ಅವ್ರನ್ನ ಹತ್ರ ಇಟ್ ಮಾಡಿ ಹೈದರಾಬಾದಲ್ಲಿ ಒಂದು ನಾಲ್ಕು ದಿನ ಇದ್ವಿ ಅಲ್ಲಿದ್ದು ಅಲ್ಲಿಂದ ಎಲ್ಲ ನಾವು ಯಾವ ಥರ ಬರಬೇಕಂತ ಪ್ಲ್ಯಾನ್ ಮಾಡಿ ಒಂದು ಸಿನಿಮಾ ಕೈ ಹಾಕಿದ್ದೀವಿ ಒಂದು ಒಳ್ಳೆಯ ರೀತಿಯಲ್ಲಿ ಬರಬೇಕು ಅನ್ನೋದು ಪ್ಲ್ಯಾನ್ ಮಾಡಿ ಸ್ವಲ್ಪ ನಿಧಾನ ಆದರೂ ಇದೇ ಥರ ಅಂತ ಪ್ಲ್ಯಾನ್ ಇಟ್ಕೊಂಡೇ ಮಾಡಿದ್ವಿ ಬಟ್ ಅದ್ದೂರಿಯಾಗಿ ಚೆನ್ನಾಗಿ ಬಂದಿದೆ ಬಟ್ ನಾನು ಅಂದ್ಕೊಂಡಿಲ್ಲ ಇಷ್ಟು ಚೆನ್ನಾಗಿ ಬರ್ತದೆ ಬಟ್ ಡೈರೆಕ್ಟ್ ಕರೆದು ಸ್ಕ್ರೀನ್ ಮೇಲೆ ತೋರಿಸ್ದಾಗೆ ನಾನು ಅಂದ್ಕೊಂಡು ಇಷ್ಟು ಚೆನ್ನಾಗಿ ಬಂದಿದೆ ಅಂತ ನಾನು ಹೇಳದಕ್ಕಿಂತ ನೀವು ನೋಡಿ ಇನ್ನೂ ಚೆನ್ನಾಗಿರುತ್ತೆ ಸರ್ ನಾಯಕ ನಟ ನಟಿಯರ ಬಗ್ಗೆ ಹೇಳ್ತೀರಿ ಭಾರ್ಗವ ಮತ್ತು ಸರ್ ನಾಯಕ ನಟನ ಬಗ್ಗೆ ಫಸ್ಟ್ ಹೇಳ್ತೀನಿ ಆಮೇಲೆ ನಾಯಕ ನಟಿ ಬಗ್ಗೆ ನಾಯಕ ನಟನ ಬಗ್ಗೆ ಹೇಳಬೇಕಂದ್ರೆ ಫಸ್ಟ್ ಅದೊಂದು ನನ್ನ ಮಗನೇ ಆದರೆ ನಾನು ಒಂದು ಸಿನಿಮಾ ಮಾಡಬೇಕಂತ ಖಂಡಿತ ನನಗೆ ಅಂದ್ಕೊಂಡಿಲ್ಲ ಬಟ್ ಸುಮ್ಮನೆ ಹಿಂಗೆ ಮಾತಾಡ್ತಾ ಇದ್ವಿ ನಾನು ಡೈರೆಕ್ಟ್ ಮಾತಾಡೋ ಟೈಮಲ್ಲಿ ಬಂದ ಅವ್ನು ಸಡನ್ನಾಗೆ ಸರ್ ಇವರು ಯಾರು ಸರ್ ನನ್ನ ಮಗ ಅಂತ ನಾನು ಹೇಳಿದೆ ಹೋದ ಸರ್ ನಾವು ಯಾರಾದರೂ ಡಿಸ್ಕಸ್ ಮಾಡ್ಬೋದು ನಿಮ್ಮ ಮಗನಿಗೆ ಟ್ರೈ ಮಾಡ್ಬೋದಲ್ಲ ಅಂತ ನಾನು ಹೇಳಿದೆ ಸರ್ ಇನ್ನು ಅವ್ನಿಗೆ ಏನು ಅಭ್ಯಾಸ ಇಲ್ಲ ಏನೂ ಗೊತ್ತಿಲ್ಲ ಸರ್ ಅವನಿಗೆ ಸರ್ ಇಲ್ಲ ಮಾಡೋಣ ಏನಾದರೂ ಮಾಡಿ ಸಿನಿಮಾ ಮಾಡೋಣ ಇಲ್ಲ ಅವ್ನು ಚೆನ್ನಾಗಿದ್ದಾನೆ ಸರ್ ಮಾಡೋಣ ಅಂದರು ನಿಜವಾಗ್ಲೂ ಚೆನ್ನಾಗಿ ಚೆನ್ನಾಗಿದ್ದಾನೆ ಸರ್ ಯಾಕೆ ನೋಡಿ ಸರ್ ಒಳ್ಳೆ ಫಿಟ್ ಆಗಿದ್ದಾನೆ ಅಲ್ಲ ಸರಿ ಆಯಿತು ಅವನು ಟ್ರೈ ಮಾಡಿದ್ವಿ ಆಮೇಲೆ ಅವನು ಯಾಕೆಂದರೆ ಅವ್ನು ನನಗೆ ಅವ್ನು ಎಂಟು ಗಂಟೆಗೆ ಗೆದ್ದೊಳ್ತಾಯಿದ್ದ ಆಮೇಲೆ ಈ ಸಿನಿಮಾ ಕನ್ಫರ್ಮ್ ಮಾಡಿ ಹೋಗಿ ಮಾತಾಡಿದೆ ಅವ್ನ ಜೊತೆ ಕುತ್ಕೊಂಡು ಹೇಳಿದೆ ಏನಪ್ಪ ಮಾಡ್ತೀಯಾ ಹಿಂಗೆ ಅಂತ ಓ ಅಂತ ಅವ್ನಿಗೆ ಸಿನ್ಮಾ ಅಂದರೆ ಎಲ್ಲರಿಗೂ ಇಷ್ಟ ಅಲ್ವಾ ಹೀರೋ ಮಾಡ್ತೀನಿ ಅನ್ನೋದು ಇಷ್ಟ ಮಾಡ್ತೀನಿ ಅಂತ ಸರಿ ಅಂದ್ಬಿಟ್ಟು ಮಾಡ್ತಾನೆ ನಾನು ಹೇಳಿದ್ವಿ ಆಮೇಲೆ ಒಂದು ಎರಡು ದಿನ ನೋಡಿದ್ವಿ ತುಂಬ ಸಪೋರ್ಟಿಗೆ ಮಾಡ್ದೆ ಸರ್ ನನ್ನ ಮಗ ಅಂತ ಹೇಳಲ್ಲ ಒಂದಕ್ಕೂ ನಂಗೆ ತುಂಬ ಸಪೋರ್ಟ್ ಮಾಡ್ದೆ ಡೈರೆಕ್ಟ್ರ್ ಮೊದಲೇ ಇರ್ಬಿಟ್ಟಿದೆ ಸರ್ ನಿರ್ಮಾಪಕನ ಮಗ ಅಂತ ಸಿನಿಮಾ ಮಾಡೋಕ್ಕೆ ಹೋಗ್ಬೇಡಿ ನಿರ್ಮಾಪಕನ ಮಗ ಅಂತ ಸಿನಿಮಾ ಮಾಡಿದೆ ಈ ಸಿನಿಮಾ ಮಾಡೋಕೆ ಹೋಗ್ಬೇಡಿ ಸೆಟ್ಟಲ್ಲಿ ಎಲ್ಲೆಲ್ಲಿ ನಿರ್ಮಾಪಕನ ಮಗ ಅಂತ ಮೈಂಡಲ್ಲಿ ಇಟ್ಕೊಳ್ಳೇಬೇಡಿ ಆ ಥರ ಇದ್ದರೆ ಸಿನಿಮಾ ಮಾಡಿ ಅಂತ ನಾನು ಡೈರೆಕ್ಟ್ರಿಗೆ ಹೇಳಿದ್ದೆ ಡೈರೆಕ್ಟ್ರಲ್ಲ ಸರ್ ಏನೆ ಎಲ್ಲ ಟೆಕ್ನಿಷಿಯನ್ಗೆ ಹೀರೋಯಿನ್ ಕೂಡ ಹೇಳಿದ್ದೀನಿ ಎಲ್ಲರಿಗೂ ಹೇಳಿದ್ದೀನಿ ಹೌದು ಖಂಡಿತ ಎಲ್ಲರಿಗೂ ಹೇಳಿದ್ದೀನಿ ಆ ಥರ ಟೆಕ್ನಿಷಿಯನ್ ಹೀರೋ ಪ್ರೊಡ್ಯೂಸರ್ ಮಗ ಅಂತ ಯಾರು ಮಾಡೋಕ್ಕೆ ಅಂತ ಹೇಳಿದ್ದೀನಿ ಬಟ್ ತುಂಬ ಚೆನ್ನಾಗೇ ಹ್ಯಾಂಡಲ್ ಮಾಡಿದೆ ಖುಷಿ ಆಯಿತು ಬಟ್ ನಾನು ಅವನ ಜೊತೆಲಿ ಐದು ಗಂಟೆಗೆ ಎದ್ದು ವಾಕ್ ಮಾಡೋದು ಅದನ್ನು ಮಾಡಿ ಈಗ ಸ್ವಲ್ಪ ದಿನ ಅಷ್ಟೇ ಅಭ್ಯಾಸ ಮಾಡಿಸಿದ್ದು ನಾನು ಒಂದು ವಾರ ಅವನ ಜೊತೆ ಸ್ವಿಮ್ಮಿಂಗ್ ಅಲ್ಲಿ ನಾನು ಕರ್ಕೊಂಡು ಹೋಗ್ತಾಯಿದ್ದೆ ಬರ್ತಾ ಇದ್ದೆ ಒಂದು ವಾರ ಅಷ್ಟೇ ನನಗೆ ಕಷ್ಟ ಆಗಿದ್ದು ಆದರೆ ಈ ಸಿನಿಮಾ ಪೂರ್ತಿ ಕಷ್ಟ ಬಿದ್ದು ನನಗೆ ಸ್ಟಾರ್ ಕಳ ನಟರು ಸುಧೀ ಸರು ವರ್ಧನ್ ಸರು ಯಶಕಿ ಸರು ಸರ್ ಸುಧೀ ಸಾರ್ಗೆ ನಾನು ನಿಜವಾಗ್ಲೂ ತುಂಬ ಅವ್ರಿಗೆ ನನ್ನ ಚಿರುಣಿ ಯಾಕೆಂದರೆ ನನ್ನ ಫಸ್ಟ್ ಟೈಮ್ ಪರಿಚಯ ಆದಾಗ ಸರ್ ಕೃಷ್ಣ ಸಾರ್ ಅಂತ ಒಂದು ಸಾರಿ ವಿಶ್ ಮಾಡಿದಷ್ಟೇ ಆದರೆ ನಾನು ಹೇಳಿದೆ ಅವ್ರಿಗೆ ಸರ್ ನನ್ನ ತುಂಬ ಅನುಭವ ಇದ್ದೀರ ನನ್ನ ಮಗ ಈ ಥರ ಸಿನಿಮಾದಲ್ಲಿ ಮಾಡ್ತಾ ಇದ್ದೀನಿ ಅವ್ರು ನನಗೆ ಹೇಳಿದ್ರು ಸರ್ ನಿಮ್ಮ ಟೆನ್ಷನ್ ಬೇಡ ಸರ್ ನಾವಿದ್ದೀವಿ ಅಂದರು ಸರ್ ಮೂರು ಜನ ಹೇಳಿದ್ರು ಸುದ್ದಿ ಸಾರ್ ಆಗ್ಬೋದು ವರ್ಧನ್ ಸಾರ್ ಆಗ್ಬೋದು ಎಲ್ಲರೂ ನಾವಿದ್ದೀವಿ ಸರ್ ಅಂದರು ನಿಜುವಲು ಅವ್ರು ನನಗೆ ಒಂಥರ ಬ್ರದರ್ ಥರ ಹೇಳಿದ್ರು ನನಗೆ ಸರ್ ನಾವಿದ್ದೀವಿ ಅಂದರೆ ನಾನು ಭಾಳ ಖುಷಿಯಾಗೋಯಿತು ನನಗೆ ಏನು ನನ್ನ ನನ್ನ ಜೊತೆ ತುಂಬ ಕ್ಲೋಸಾಗಿ ಆರಾಮಾಗಿ ಮಾತಾಡ್ಕೊಂಡು ನಾವೆಲ್ಲ ಕೂತ್ಕೊಂಡು ಒಳ್ಳೆ ಚೆನ್ನಾಗಿ ಇದು ಮಾಡಿದ್ವಿ ಆಮೇಲೆ ನನ್ನ ಮಗನೂ ಕಷ್ಟ ನೋಡಿ ಚಿನ್ನ ಚಿನ್ನ ಈ ಥರ ಇರಬೇಕು ಚಿನ್ನ ಹಂಗೆ ಮಾಡಬೇಕು ಚಿನ್ನ ನನ್ನ ಮಗನ ಅದೇ ಥರ ಕೇಳ್ತಾ ಇಲ್ಲ ಅವ್ರಿಗೆ ಖುಷಿ ಆಯ್ತು ಏನು ಹೇಳ್ತೀರಿ ಓಂ ಶಿವಮ್ ಬಗ್ಗೆ ಓಂ ಶಿವಂ ಸಿನ್ಮಾ ಬಗ್ಗೆ ಹೇಳಬೇಕಂತಂದ್ರೆ ತುಂಬಾ ಇದೆ ಆದರೂ ಒಂದೆರಡು ಮಾತಲ್ಲಿ ಮಾತಾಡ್ತೀನಿ ಯಾಕೆಂದರೆ ಎಲ್ಲರಿಗೂ ಮಾತಾಡೋದಕ್ಕೆ ಟೈಮ್ ಬೇಕಲ್ಲ ಅಂತ ಮೊದಲನೇದಾಗಿ ಪಾಪ ನೀವು ಎಷ್ಟೊತ್ತು ಇಟ್ಕೊಂಡಿದ್ದೀರಾ ಅಂದರೆ ನಿಮ್ಮ ಎನರ್ಜಿಗೆ ಗ್ರೇಟ್ ಅಂತ ಹೇಳಬೇಕು ಸೂಪರು ಎನರ್ಜಿ ಸೊ ಆಲ್ ದ ಬೆಸ್ಟ್ ನಿಮಗೆ ಮತ್ತು ಡ ಪ್ರೊಡ್ಯೂಸರ್ ಹೇಳಿದಾಗೆ ಅವರು ಯಾವತ್ತೂ ನನ್ನ ಮಗ ಈಗಿರ್ಬೇಕಾಗಿರ್ಬೇಕು ಅಂತ ಅಂದವರಲ್ಲ ಒಂದು ಮಗು ಹೆಂಗೆ ಇನ್ನೊಬ್ಬರು ಮೊಡ್ಗೆ ಹಾಕ್ತಾರೋ ಆ ಆ ರೀತಿ ಫಸ್ಟ್ ಡೈರೆಕ್ಟ್ರು ಮೊಡ್ಗೆ ಹಾಕ್ಬಿಟಾರೋ ಅದಾದಮೇಲೆ ನಮ್ಮ ಜೊತೆಲಿ ಫಸ್ಟ್ ಶೂಟಿಂಗಿಗೆ ಇದ್ದಂಗೆ ಅಮ್ಮ ಅವ್ನಿಗೆ ಏನಂದ್ರೆ ಏನು ಗೊತ್ತಿಲ್ಲ ವಸುಪ ಅದು ನೀವು ಯಾಕೆ ಸರ್ ನೀವೇ ಅನ್ಕೊತೀರ ಬಿಡಿ ಮಕ್ಕಳು ಹೇಳ್ತಾರೆ ಬೀಳ್ತಾರೆ ಅದನ್ನು ನೀವು ಸ್ವಲ್ಪ ಸಹಿಸ್ಕೊಳ್ಳಿ ಬೆಂಕಿದ್ದೆಲ್ಲ ಚೆನ್ನಾಗಿ ಆಗುತ್ತೆ ಅಂತ ನಿಜವಾಗ್ಲೂ ಹೊಸ ಹುಡುಗ ಅಂತ ಅನಿಸಲ್ಲ ಅಷ್ಟು ಪ್ರತಿದಿನವೂ ಪ್ರತಿ ಶಾರ್ಟಲ್ಲೂ ಕಷ್ಟಪಟ್ಟು ಮಾಡ್ತಿದ್ರು ಅದು ಇವತ್ತು ಸ್ಕ್ರೀನಲ್ಲಿ ನೋಡಿದೆ ತುಂಬ ತುಂಬ ಖುಷಿಯಾಯಿತು ನಾನು ಖಂಡಿತ ಹೇಳಲೇಬೇಕು ಆವು ಆ ಹುಡುಗಿನೂ ಅಷ್ಟೇ ನಾವು ಎಷ್ಟು ಇದಾಗಿ ಮಾತಾಡ್ಕೊಂಡಿರ್ತಿದ್ವಿ ಅಂದರೆ ನಾವು ಅಲ್ಲಿ ಆ್ಯಕ್ಟ್ ಮಾಡೋದಕ್ಕಿಂತ ಹೆಚ್ಚಾಗಿ ಒಂದು ಫ್ಯಾಮಿಲಿ ಥರ ಇದ್ದು ಎಂಜಾಯ್ ಮಾಡ್ಕೊಂಡು ಕೆಲಸ ಮಾಡ್ಕೊಂಡು ಬಂದಿದ್ದೀವಿ ಇವರು ಪಾಪ ದೂರದಲ್ಲಿ ನಿಂತ್ಕೊಂಡು ಎಲ್ಲನೂ ನೋಡ್ತಿದ್ರು ಅವ್ರಿಗೆ ಖುಷಿ ಇದೆ ಚೆನ್ನಾಗಿ ಕೆಲಸ ಆಗಿದೆ ಅಂತ ಮತ್ತೆ ಆಲ್ಮಿನ್ ಡೈರೆಕ್ಟರು ಅವ್ರು ಎಷ್ಟು ಚೆನ್ನಾಗಿ ವರ್ಕ್ ಮಾಡಿದ್ದಾರೆ ಅದನ್ನು ಮುಂದಕ್ಕೆ ನೀವೂ ಸಿನಿಮಾದಲ್ಲಿ ನೋಡ್ತೀರಾ ಇಡೀ ಟೀಮ್ಸು ಸೂಪರ್ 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 ಸೊ ದಯವಿಟ್ಟು ದಯವಿಟ್ಟು ಕನ್ನಡ ಆಡಿಯನ್ಸಲ್ಲಿ ಒಂದು ವಿನಂತಿ ಕನ್ನಡ ಮೂವಿ ಒಂದು ಸೂಪರಾಗಿರೋದು ಬರ್ತಾ ಇದೆ ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ ನೀವು ಹಾರೈಸಿದ್ರೆ ನೀವು ಬೆಳೆಸಿದ್ರೆ ನೆಕ್ಸ್ಟು ಪ್ರೊಡ್ಯೂಸರ್ನವರು ಕೂಡ ಇನ್ನೊಂದು ಮೂವಿ ಮಾಡೋದಕ್ಕೆ ಮುಂದೆ ಬರ್ತಾರೆ ಹೊಸ ಹೊಸ ಬೆಳವಣಿಗೆ ಇರೋರು ಅವ್ರಿಗೂ ಒಂದು ನಾವು ಚೆನ್ನಾಗಿ ಮಾಡ್ತಿದ್ದೀವಿ ಅನ್ನೋದು ಹೋಗಿ ಬರುತ್ತೆ ಮುನ್ನೆ ಚೆನ್ನಾಗಿ ಮಾಡೋದಕ್ಕೆ ನೀವೇ ಫಸ್ಟು ದೀಪ ಆಗಬೇಕು ದಯವಿಟ್ಟು ಥೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ ಅಲ್ಲ ನೋಂದಿರೋದು ನಾನು ಟು ಬ್ಯಾಕ್ ಸಿನ್ಮಾಗಳು ಮಾಡ್ತಿದ್ದೀರಿ ನನ್ನಷ್ಟು ನಿಮ್ಮದು ಎರಡು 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 ಮೂರೋ ಸಿನಿಮಾ ನನ್ನಾಗಿದೆ ಅಷ್ಟು ಎರಡು ಈ ಜೀರ್ಜಿ ಬ್ಯಾಗ್ ಮತ್ತೆ ಮತ್ತೆ ಈ ಸಿನಿಮಾದಲ್ಲಿ ಕಾಣಿಸ್ಕೊಳ್ತಾ ಇದ್ದೀನಿ ಏನು ಹೇಳ್ತೀನಿ ಚಿಕ್ಕ ಶೋ ಬ ಅದೇ ಆಸ್ ಯೂಜುವಲ್ ನಾನು ಮಾಮೂಲಿ ನಾವು ಖಾಲಿ ತಲೆಯಲ್ಲೇ ಹೋಗೋದು ಯಾವಾಗಲೂ ಈ ಎಲ್ ಕೆ ಜಿ ಮಗು ಸ್ಕೂಲ್ಗೆ ಹೋದಂಗೆ ಮಿಕ್ಕಿದ್ದೆಲ್ಲ ಡೈರೆಕ್ಟ್ ಏನು ಹೇಳ್ತಾರೋ ಅದು ಮಾಡ್ತೀನಿ ಇಲ್ಲಿ ಆಲ್ವಿನ್ ಸರ್ ಏನು ಹೇಳಿದ್ರು ಅದನ್ನ ಮಾಡಿದ್ದೀನಿ ಹೊಸ ಹುಡುಗ ಹೊಸೊಬ್ಬರು ಹೊಸಬ್ರು ಪ್ರಯತ್ನ ಸಪೋರ್ಟ್ ಮಾಡಿ ಎಸ್ ನಮ್ಮ ವರ್ಧನ್ ಸರ್ ಏನು ಹೇಳ್ತಾರೆ ಸರ್ ಸಿನಿಮಾದ ಬಗ್ಗೆ ಬಗ್ಗೆ ಬೇಡಮ್ ಒಂದು ಸ್ಮಾಲ್ ಇದ್ರಲ್ಲಿ ಬರುವಂತ ಪಾತ್ರ ಸಿನಿಮಾ ಮಾಡಿದ ಅಲ್ವಿನ್ ಸರ್ ನಾವು ಬೇರೆ ಸಿನಿಮಾ ಮಾಡಬೇಕಾಗಿಲ್ಲ ಬಟ್ ಅದು ಲೇಟ್ ಆಗುತ್ತೆ ಅಂತೇಳಿ ಈ ಸಿನಿಮಾದೊಂದು ಪಾತ್ರ ಇದೆ ಮಾಡಿ ಅಂತ ನಾನಾಗಿರೋದು ಸುದ್ದಿ ಎಷ್ಟು ಎಲ್ಲ ನಮ್ಮ ನಿರ್ದೇಶಕ ಸಪೋರ್ಟ್ ಆಗಿ ಸಿನಿಮಾ ಎಲ್ಲ ಪಿಕ್ಚರ್ ಕೆಲಸ ಮಾಡಿದ್ವಿ ನಾವು ನೆಕ್ಸ್ಟ್ ಮಾಡ್ತಿದ್ದೀವಿ ಈಗ ನೆಕ್ಸ್ಟ್ ಅವರಿಗೆ ಮತ್ತೆ ಕೃಷ್ಣ ಸರ್ಗೆ ಒಳ್ಳೆ ನಿರ್ಮಾಪಕರು ಕೃಷ್ಣ ಸಾರ್ ತುಂಬ ಫ್ಯಾಷನ್ ಇಟ್ಕೊಂಡು ಸಿನಿಮಾ ಮಾಡ್ತಾರೆ ವರ್ಷಕ್ಕೊಂದು ಸಿನಿಮಾ ಮಾಡಲೇಬೇಕು ಅನ್ನೋ ಡಿಸಿಷನ್ ತೊಗೊಂಡು ಸಿನಿಮಾ ಮಾಡ್ತಾರೆ ರೆಡಿ ಇದೆ ಅವರು ಐ ತಿಂಕ್ ಎಷ್ಟು ಇದಾರೆ ನಾನು ಇದ್ದೀನಿ ಎಲ್ಲ ಪಿಕ್ಚರ್ ಎಲ್ಲರೂ ಕಂಟಿನ್ಯೂಸ್ ಆಗಿದ್ದೀವಿ ಒಳ್ಳೇದಾಗಲಿ ನಿರ್ಮಾಪಕರಿಗೆ ಮತ್ತು ನಿರ್ದೇಶಕರಿಗೆ ನಿರ್ಮಾಪಕ ನಿರ್ದೇಶಕ ಒಳ್ಳೇದಾದ್ರೆ ಇದರ ತುಂಬಾ ಚೆನ್ನಾಗಿ ಬರ್ತಾ ಇರ್ತದೆ ಭಾರ್ಗವೂ ಒಳ್ಳೇದಾಗಲಿ ನಮ್ಮ ಹೀರೋ ಒಳ್ಳೇದಾಗಲಿ ಅವರು ಆಲ್ರೆಡಿ ನೆಕ್ಸ್ಟ್ ಪಿಕ್ಚರ್ ರೆಡಿ ಇದೆ ಅವರು ಇಲ್ಲ ತುಂಬ ಖುಷಿ ಇದೆ ಸರ್ ಒಂದು ಒಳ್ಳೆ ಟೀಮ್ ಜೊತೆಗೆ ಒಬ್ಬ ಒಳ್ಳೆ ಡೈರೆಕ್ಟರ್ ಜೊತೆಗೆ ಒಂದು ಒಳ್ಳೆ ಪ್ರೊಡ್ಯೂಸರ್ ಜೊತೆಗೆ ನಮ್ದೊಂದು ಮೂರು ಮೂರು ನಾಲ್ಕು ಮೂವಿ ನಡೀತಾ ಇದೆ ಅವ್ರ ಜೊತೆಗೇ ಸೊ ಅದೊಂದು ಖುಷಿ ಇದೆ ಯಾಕೆಂದರೆ ನಮ್ಮ ಆ್ಯಕ್ಟಿಂಗ್ ಇಷ್ಟ ಆಗಿದ್ದಕ್ಕೆ ನಾವು ಪದೇ ಪದೇ ನಮ್ಮ ಕರಿತಾ ಇದ್ದೇನೆ ಸೊ ಆ ಥರ ಒಂದು ಆ ಒಂದು ಬಾಂಡಿಂಗ್ ಇದೆ ಹೀರೋ ಕೂಡ ಹೊಸ ಬಂದು ನಮ್ಗೆ ಯಾವ್ದು ಅನಿಸೆಯಲ್ಲಿ ಸ್ಲೇಜಲ್ಲಿ ಮಾತಾಡಬೇಕಾದ್ರೆ ಹೇಳ್ತಿದ್ದೆ ಅವನು ಮೂರು ಅಲ್ಲಿ ಫೋನ್ ಮಾಡಿ ಕೇಳ್ತಿದ್ರು ಸರ್ ಏನು ಮಾತಾಡಲಿ ಸರ್ ಏನು ಮಾತಾಡಲಿ ಸರ್ ಅಂತ ಹೇಳ್ಬಿಟ್ಟು ಇವತ್ತು ತುಂಬ ಅದ್ಭುತವಾಗಿ ಮಾತಾಡಿದ್ದಾರೆ ಸೊ ಆ ಕಾನ್ಫಿಡೆನ್ಸ್ ಇದೆ ಇದರ ಅವ್ರು ಇನ್ನು ಎರಡು ಮೂವಿ ಬರೋಕ್ಕಿದೆ ಅವ್ರದ್ದು ಸೊ ಅವ್ರ ಜೊತೆ ವರ್ಕ್ ಮಾಡಿಬಿಟ್ಟು ತುಂಬ ಖುಷಿ ಆಯ್ತು ನಮಗೆ ಮೂವಿ ತುಂಬ ಚೆನ್ನಾಗಿದೆ ನಾವೆಲ್ಲರೂ ಒಂದು ಚಿಕ್ಕ ಚಿಕ್ಕ ಗೆಸ್ಟ್ ಅಪ್ಲಿಯನ್ಸ್ ಆಗಿ ಮಾಡಿದ್ದೀವಿ ಖುಷಿ ಇದೆ ಯಾಕೆ ಜೊತೆಗೆ ವರ್ಕ್ ಮಾಡಿದ್ದೀವಿ ಥ್ಯಾಂಕ್ ಯು ಸೂಪರಾಗಿ ತುಂಬ ಬಂದಿದೆ ಹಾರ್ದಿಕ್ ಸಾರು ಸೂಪರಾಗಿ ಮಾಡಿದ್ದಾರೆ ಸ್ಕ್ರೀನ್ ಪ್ಲೇ ಆಗಲಿ ಮೇಕಿಂಗ್ ವೈಸು ತುಂಬ ಚೆನ್ನಾಗಿ ಬಂದಿದೆ ಬ್ಯಾಕ್ ಗ್ರೌಂಡ್ ಸ್ಕೋರ್ ಅಷ್ಟು ನಮಗೆ ಒಂದು ಕಾಂಪಿಟೇಷನಾಗಿ ಮಾಡಬೇಕಂತ ಬ್ಯಾಕ್ ಗ್ರೌಂಡ್ ಸ್ಕೋರ್ ತುಂಬ ಚೆನ್ನಾಗಿ ಬಂದಿದೆ ಫುಲ್ ಸಿನಿಮಾ ನಾನು ಬ್ಯಾಕ್ ಗ್ರೌಂಡ್ ಸ್ಕೋರ್ ಮಾಡಿರಲಿಲ್ಲ ಫುಲ್ ಸಿನಿಮಾ ನೋಡಿದ್ದೆ ದೂರಾಗಲಿ ಮಾಡಬೇಕು ಅವರು ಕ್ಯಾರೆಕ್ಟರ್ನ ತುಂಬ ಅದ್ಭುತವಾಗಿ ಮಾಡಿದ್ದಾರೆ ಹೀರೋಯಿನ್ ಚೆನ್ನಾಗಿ ಮಾಡಿದ್ದಾರೆ ನಿರ್ದೇಶಕರ ಬಗ್ಗೆ ಹೇಳಿದ್ದಾರೆ ಯಾಕೆಂದ್ರೆ ಪ್ರತಿಯೊಬ್ಬರು ಸರ್ ಅವರು ಐರೆಕ್ಟರ್ ಬಗ್ಗೆ ಹೇಳ್ತಾನೆ ಇದನ್ನು ಇಲ್ಲ ನಮಗೆ ಅವ್ರಿಗೆ ತುಂಬ ಚೆನ್ನಾಗಿರುತ್ತೆ ರ್ಯಾಪು ಯಾವಾಗಲೂ ಇದು ಸೆಕೆಂಡ್ ತರ್ಡ್ ಮೂವಿ ಮಾಡ್ತಾ ಇದ್ವಿ ನಾನು ಅಲ್ವಿಕ್ ಸರ್ ಜೊತೆಗೆ ನಮ್ಮ ರ್ಯಾಪು ಯಾವಾಗಲೂ ಚೆನ್ನಾಗಿರುತ್ತೆ ನಾನು ತುಂಬ ಆಸ್ತನ ಮ್ಯೂಸಿಕ್ ಡೈರೆಕ್ಟರ್ ಆಲ್ವೇಸ್ ಫೇವ್ರೆಟ್ ಮ್ಯೂಸಿಕ್ ಡೈರೆಕ್ಟರ್ ಅನ್ಕೊತೀನಿ ಆಲ್ವ ಸರ್ ನಮ್ಮ ನಿರ್ಮಾಪಕರು ಸೂಪರ್ ಅವರು ಪ್ಯಾಷನೆಟ್ ನಿರ್ಮಾಪಕರು ಪ್ರೊಡ್ಯೂಸರ್ ನಮಗೆ ಸಿಂಗರ್ಸ್ ಯಾರು ಸರ್ ಸಿಂಗರ್ಸು ಎಲ್ಲ ಆಗಿದೆ ಆಂಧ್ರದಿಂದ ಆಂಧ್ರ ಪ್ರದೇಶದಿಂದ ಒಂದೆರಡು ಸಿಂಗರ್ಸ್ ಆಗಿತ್ತು ಹೇಮ್ ಚಂದ್ರ ಸಿಂಗರ್ಸಿ ನಾವು ಇಲ್ಲಿ ಅಂತ ಒಂದು ತಮಿಳು ಸಿಂಗರ್ ಮಾಡಿದ್ವಿ ಇನ್ನೊಂದು ಬೇರೆ ಅವರು ಇವರು ಆತೀಫ್ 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 ಕೇರಳದಿಂದ ಎಲ್ಲ ಒಂದು ನಾಲ್ಕು ಕಡೆ ಒಂದು ಸಿಂಗರ್ಸ್ ಎಲ್ಲ ಒಂದು ಕಡೆ ಸೌಂಡ್ ಆ್ಯಕ್ಟರ್ ತುಂಬ ಚೆನ್ನಾಗಿದೆ ಡಿಸೈನ್ ಎಲ್ಲ ಮಾಡಿದೆ ಸರ್ ಸೌಂಡ್ ಡಿಸೈನ್ ಸರ್ ಕೆಲಸ ಎಲ್ಲ ಚೆನ್ನಾಗಿ ಮಾಡಿತ್ತು ಮಿಕ್ಸಿಂಗ್ ಮಾಸ್ಟಿಂಗ್ ಎಲ್ಲ ಅಲ್ಲೇ ಮಾಡಿದ್ದೆ ಅಲ್ಲಿ ಕಾಂಟ್ರಾಬೇಸ್ ಅನ್ನೋ ಒಂದು ಸ್ಟುಡಿಯೋ